ಸೊ ಹಾರ್ಟ್ ಅಟ್ಯಾಕ್ ಅಂದರೆ ಏನು? ಹೃದಯಾಘಾತ ಆದಾಗ ಏನು ಲಕ್ಷಣಗಳಿರುತ್ತೆ? ಇ ಸಿ ಜಿ ಅನ್ನುವಂಥ ಟೆಸ್ಟಿಂದ ಹೃದಯಾಘಾತ ಆಗಿದೆಯಾ ಇಲ್ವಾ ಅನ್ನೋದು ಡಾಕ್ಟ್ರು ನೋಡಿ ಹೇಳ್ತಾರೆ ನಿಮಗೆ. ಹೃದಯಾಘಾತ ಆಗೋ ಮೊದಲೇ ಕಂಡುಹಿಡಿಯೋದು ಹೇಗೆ? ಹೃದಯಾಘಾತ ಆದಾಗ ಹೃದಯದಿಂದ ಒಂದು ಟ್ರೋಪೋನಿನ್ ಅಂತ ಕೆಮಿಕಲ್ ರಕ್ತಕ್ಕೆ ರಿಲೀಸ್ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಅಥವಾ ಆಲ್ರೆಡಿ ಶುರು ಆಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಯಾಕೆ ಜಾಸ್ತಿ ಆಗಿದೆ ಅಥವಾ ಇದನ್ನ ತಡೆಗಟ್ಟೋದು ಹೇಗೆ ಅಂತ. ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಪೂಜಾ ಭಟ್. ನಾನು ಕನ್ಸಲ್ಟೆಂಟ್ ಫಿಸಿಷಿಯನ್ ಆಗಿ ಕಳೆದ ಎರಡು ವರ್ಷದಿಂದ ಅಭಿನವ ವಿದ್ಯಾತೀರ್ಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ನಲ್ಲಿ ಕೆಲಸ ಮಾಡ್ತಿದ್ದೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲರಲ್ಲೂ ಕೇಳಿಪಡ್ತಿದ್ದೀವಿ ಹಾರ್ಟ್ ಅಟ್ಯಾಕ್ ಅನ್ನುವಂಥ ಪದವನ್ನು. ಸೊ ಹಾರ್ಟ್ ಅಟ್ಯಾಕ್ ಅಂದರೆ ಏನು? ಹೃದಯಾಘಾತ ಅಂದರೆ ಏನು? ಹೃದಯಾಘಾತ ಅಂದರೆ ಸಿಂಪಲ್ ವರ್ಡ್ಸಲ್ಲಿ ಹೇಳೋದಾದರೆ ಹೃದಯಕ್ಕೆ ರಕ್ತ ಸಂಚಾರ ಏನಿರುತ್ತೆ, ಮೇಯ್ನಾಗಿ ಮೂರು ರಕ್ತನಾಳಗಳಿಂದ ಇರುತ್ತೆ. ಸೊ ಅದರಲ್ಲಿ ಯಾವ್ದಾದ್ರು ಒಂದು ರಕ್ತನಾಳ ಬ್ಲಾಕ್ ಆದರೂ ಹೃದಯಾಘಾತ ಅಂತ ಹೇಳ್ತೀವಿ. ಅದು ಹೃದಯಾಘಾತ ಆದಾಗ ಒಂದು ರಕ್ತನಾಳ ಬ್ಲಾಕ್ ಆಗಿರ್ಬೋದು, ಎರಡಾಗಿರ್ಬೋದು, ಮೂರಾಗಿರ್ಬೋದು, ಅಥವಾ ಒಂದೇ ರಕ್ತನಾಳದಲ್ಲಿ ಎರಡು ಮೂರು ಕಡೆ ಬ್ಲಾಕ್ ಆಗಿರ್ಬೋದು. ಇದು ಯಾವುದೇ ಆದರೂ ಹೃದಯಾಘಾತ ಅಂತ ಹೇಳ್ತೀವಿ. ಹೃದಯಾಘಾತ ಆದಾಗ ಏನು ಲಕ್ಷಣಗಳಿರುತ್ತೆ ಅಥವಾ ನಿಮ್ಗೆ ಪೇಷಂಟ್ ಅಥವಾ ಜನರಲ್ಲಿ ಏನೇನು ಲಕ್ಷಣಗಳು ಕಂಡು ಬಂದರೆ ಹೃದಯದ ತೊಂದರೆ ಇರ್ಬೋದು ಅಥವಾ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಹೃದಯಾಘಾತ ಆದಾಗ ಅಥವಾ ಆಗೋ ಮುಂಚೆ ಹೃದಯಾಘಾತ ಲಕ್ಷಣಗಳು ಏನೇನು ಏನು ಗೊತ್ತಿರಬೇಕು ಅಂದರೆ, ಒಂದು ಎದೆ ನೋವು ಬರೋದು. ಹೆಚ್ಚಿನವರಲ್ಲಿ ಎದೆ ನೋವು ಅಂದಾಗ ನೀವೇ ಅಲರ್ಟ್ ಆಗ್ತೀರಾ, ಓಕೆ ಡಾಕ್ಟ್ರ್ ಹತ್ರ ಹೋಗಬೇಕು, ಹಾರ್ಟ್ ತೊಂದರೆ ಇರ್ಬೋದು, ಇನ್ನೇನೋ ಸಮಸ್ಯೆ ಇರ್ಬೋದು ಅಂತ. ಹೆಚ್ಚಿನವರಲ್ಲಿ ಏನು ತಿಳಿದಿದೆ ಅಂದರೆ ಎದೆ ನೋವು ಅಥವಾ ಎಡಗೈ ನೋವು ಬಂದರೆ ಹೃದಯದ ತೊಂದರೆ ಇರ್ಬೋದು ಅಂತ. ಬಟ್ ಅದು ಎಲ್ಲ ಟೈಮು ಅದೇ ಥರ ಅಂತ ಇರಲ್ಲ. ಅದು ಬಿಟ್ಟು ಹ ಇನ್ನೂ ಸುಮಾರು ಲಕ್ಷಣಗಳಿದೆ, ಅದರಿಂದ ಹೃದಯದ ತೊಂದರೆ ಆ ಇರ್ಬೋದು ಅಂತ ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಎದೆ ನೋವು, ಎಡಗೈ ನೋವು, ಹಿಂಬ ಬೆನ್ನು ನೋವು ಬರೋದು, ಕಿಬ್ಬೊಟ್ಟೆ ನೋವು ಬರೋದು, ಮೈ ಬೆವರೋದು, ತಲೆ ಸುತ್ತ ಬರೋದು, ಆಯಾಸ ಆಗೋದು, ತಲೆ ಸುತ್ತಿ ಪ್ರಜ್ಞೆ ತಪ್ಪಿ ಬೀಳೋದು, ಬಲಗೈ ನೋವು, ಕುತ್ತಿಗೆ ನೋವು ಬರೋದು, ಈ ಥರದ್ದು ಏನೇ ಲಕ್ಷಣಗಳಿದ್ರೂ ಹೃದಯದ ಹೃದಯಾಘಾತಕ್ಕಿಂತ ಮುಂಚೆ ಈ ಥರದ್ದೆಲ್ಲ ಲಕ್ಷಣಗಳು ಬರ್ಬೋದು. ಅಥವಾ ಹೃದಯ ಸಂಬಂಧಿ ಕಾಯಿಲೆಯಿಂದ ಈ ಥರ ಏನೇ ಲಕ್ಷಣ ಇದ್ರೂ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಈ ಥರ ಯಾವುದೇ ಲಕ್ಷಣಗಳು ಕಂಡು ಬಂದಲ್ಲಿ ಏನು ಮಾಡಬೇಕು?
ಸಪೋಸ್ ಒಬ್ಬರೇ ಇರ್ತೀರಾ ಅಥವಾ ಎಲ್ಲೋ ದೂರ ಇರ್ತೀರಾ, ನಿಮ್ಮ ಮನೆಯಿಂದ ದೂರ ಇರ್ತೀರಾ, ಅವಾಗ ಏನು ಮಾಡಬೇಕು? ಆದಷ್ಟು ನಡೀದೇ ಇರೋದಕ್ಕೆ ಪ್ರಯತ್ನ ಪಡಿ, ಬೇರೆಯವ್ರ ಹೆಲ್ಪ್ ತಗೊಳ್ಳಿ. ನೀವೇ ಡ್ರೈವ್ ಮಾಡ್ಕೊಂಡು ಬರೋದು, ನಡ್ಕೊಂಡು ಆಸ್ಪತ್ರೆಗೆ ಹೋಗೋದು, ನಡ್ಕೊಂಡು ಹತ್ತಿರ ಕ್ಲಿನಿಕ್ ಹತ್ತಿರ ಇದೆ ಅಂತ ನಡ್ಕೊಂಡು ಹೋಗೋದು, ಈ ಥರದ್ದೆಲ್ಲ ದಯವಿಟ್ಟು ಮಾಡಬೇಡಿ. ನಡೆದಾಗ ಅಥವಾ ನೀವೇ ಡ್ರೈವ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಹೃದಯಕ್ಕೆ ಸ್ಟ್ರೈನ್ ಆಗುತ್ತೆ, ಆಕ್ಸಿಜನ್ ಪ್ರಮಾಣ ಮತ್ತು ಜಾಸ್ತಿ ಬೇಕಾಗುತ್ತೆ, ಹೃದಯ ಬಡಿತ ಜಾಸ್ತಿ ಆಗುತ್ತೆ. Heart attack suppose heart attack ಆಗಿದ್ದ ಪಕ್ಷದಲ್ಲಿ ಮತ್ತು ಕಾಂಪ್ಲಿಕೇಶನ್ಸನ್ನು ಜಾಸ್ತಿ ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಹತ್ರದ ಯಾರು ಪಕ್ಕದ ಮನೆಯವ್ರು ಇರ್ತಾರೆ ಅಥವಾ ಫ್ಯಾಮಿಲಿಯವ್ರು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಆದಷ್ಟು ಹೆಲ್ಪ್ ತಗೊಳ್ಳಿ. ಫಸ್ಟ್ ಏನು ಅಂದರೆ ಗಾಬರಿ ಬೀಳಬೇಡಿ. ಹೋ ಇದು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಇನ್ನೊಂದೇನೋ ಆಗಿರ್ಬೋದು ಅಂತ ಗಾಬರಿ ಬಿದ್ದಾಗ ಏನಾಗುತ್ತೆ, ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಹೃದಯ ಬಡಿತ ಜಾಸ್ತಿ ಆದಾಗ ಹೃದಯಕ್ಕೆ ಆಕ್ಸಿಜನ್ ಪ್ರಮಾಣನೂ ಜಾಸ್ತಿ ಬೇಕಾಗತ್ತಲ್ಲ, ಮತ್ತು ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಏನು ಮಾಡ್ಬೋದು, ನೆಕ್ಸ್ಟ್ ಎಲ್ಲಿ ಹತ್ರ ಡಾಕ್ಟ್ರ್ ಇದ್ದಾರೆ ಅಥವಾ ಹತ್ರ ಎಲ್ಲಿ ಆಸ್ಪತ್ರೆ ಇದೆ, ಯಾರನ್ನು ಹೆಲ್ಪ್ ಕೇಳೋದು ಅಂತ ಆರಾಮಾಗಿ ಯೋಚನೆ ಮಾಡಿ ಹೆಲ್ಪ್ ತಗೊಂಡು ಹತ್ರ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ನೀವು ಹತ್ರದ ಆಸ್ಪತ್ರೆ ಅಥವಾ ಕ್ಲಿನಿಕ್ಕಿಗೆ ಹೋದಾಗ ಯೂಶ್ವಲಿ ನಿಮ್ಮ ಹೃದಯ ಬಡಿತ, ಆಕ್ಸಿಜನ್ ಪ್ರಮಾಣ, ಬಿ ಪಿ ಎಷ್ಟಿದೆ ಎಲ್ಲದೂ ನೋಡಿ ಇ ಸಿ ಜಿ ಅನ್ನುವಂಥ ಟೆಸ್ಟಿಂದ ಹೃದಯಾಘಾತ ಆಗಿದೆಯಾ ಇಲ್ವಾ ಅನ್ನೋದು ಡಾಕ್ಟ್ರು ನೋಡಿ ಹೇಳ್ತಾರೆ ನಿಮಗೆ. ಸೊ ಇ ಸಿ ಜಿ ಅನ್ನುವಂಥ ವ್ಯವಸ್ಥೆ ಇಲ್ಲದೆ ಇದ್ದಲ್ಲಿ ಏನು ಮಾಡೋದು, ಹತ್ರದ ಡಾಕ್ಟ್ರಲ್ಲಿ ತೋರಿಸಿ ಆದ್ರ ಮೇಲೆ ನಿಮ್ಮ ಬಿ ಪಿ, ಹೃದಯ ಬಡಿತ ಎಲ್ಲ ಸರಿ ಇದೆ ಅಂದಾಗ ಹೆಚ್ಚಿನ ಕ್ಲಿನಿಕಲ್ಲಿ ಅಥವಾ ಹತ್ರದ್ದು ನಿಮ್ದೇನು ಆಸ್ಪತ್ರೆ ಡಾಕ್ಟ್ರು ಯಾರು ಕನ್ಸಲ್ಟ್ ಮಾಡಿರ್ತಾರೋ ಅವ್ರ ಹತ್ರ ಎಮರ್ಜೆನ್ಸಿ ಮೆಡಿಸಿನ್ ಅಂತ ಇದ್ದೇ ಇರುತ್ತೆ. ಸೊ ಲೋಡಿಂಗ್ ಡೋಸ್ ಅಂತ ಹೇಳ್ತೀವಿ ಮೆಡಿಕಲ್ ಟರ್ಮಲ್ಲಿ. ಮೂರು ಥರದ್ದು ಮಾತ್ರೆ ಇರುತ್ತೆ. ಅದು ಹಾರ್ಟ್ ಅಟ್ಯಾಕ್ ಏನು ಸಸ್ಪಿಷನ್ ಇದ್ದಲ್ಲಿ ಇ ಸಿ ಜಿ ಇರಲಿ ಇಲ್ಲದೆ ಇರಲಿ, ನಾವು ಯೂಶ್ವಲಿ ಎಮರ್ಜೆನ್ಸಿ ಪೇಷಂಟ್ ಇದ್ದು ಏನೋ ಶುಗರ್ ಇದೆ, ಬಿ ಪಿ ತೊಂದರೆ ಇದೆ, ಫ್ಯಾಮಿಲಿಲಿ ಹಾರ್ಟ್ ಅಟ್ಯಾಕ್ ತೊಂದರೆ ಇದೆ ಅಥವಾ ಈ ಥರದ್ದೇನೋ ಇಂಪಾರ್ಟೆಂಟ್ ಎಲ್ಲ ಲಕ್ಷಣಗಳಿದೆ ಅಂದಲ್ಲಿ ಕೊಟ್ಟು ನೆಕ್ಸ್ಟ್ ಎಲ್ಲಿ ಇ ಸಿ ಜಿ ವ್ಯವಸ್ಥೆ ಇದೆ ಅಲ್ಲಿಗೆ ನೀವು ಹೋಗಬೇಕಾಗತ್ತೆ. ಹೆಚ್ಚಿನ ಪೇಷಂಟ್ಸು ಆಸ್ಪತ್ರೆಗೆ ಬಂದಾಗ ಏನು ಮಾಡ್ತೀವಿ, ಈ ಥರದ್ದು ಏನಾದ್ರು ಲಕ್ಷಣಗಳು ಇಟ್ಕೊಂಡು ಬಂದಾಗ ಫಸ್ಟು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಇ ಸಿ ಜಿ ಮಾಡ್ತೀವಿ. ಹೆಚ್ಚಿನವರಲ್ಲಿ E C G heart attack ಆದಲ್ಲಿ ಇ ಸಿ ಜಿಲಿ ಗೊತ್ತಾಗ್ಬಿಡತ್ತೆ, ಚೇಂಜಸ್ ಇರುತ್ತೆ. ಸೊ ನೆಕ್ಸ್ಟ್ ಟೆಸ್ಟ್ ಅಂದ್ರೆ ಏನು, ಟ್ರೋಪನಿನ್ ಅಂತ ಟೆಸ್ಟ್ ಮಾಡ್ತೀವಿ. ಟ್ರೋಪನಿನ್ ಅಂದರೆ ಹೃದಯಾಘಾತ ಆದಾಗ ಹೃದಯದಿಂದ ಒಂದು ಟ್ರೋಪನಿನ್ ಅಂತ ಕೆಮಿಕಲ್ಲು ರಕ್ತಕ್ಕೆ ರಿಲೀಸ್ ಆಗುತ್ತೆ. ಸೊ ಆ ಕೆಮಿಕಲ್ ಅಂಶ ರಕ್ತದಲ್ಲಿ ಇದೆಯಾ ಇಲ್ವಾ ಅಂತ ಬ್ಲಡ್ ಟೆಸ್ಟಲ್ಲಿ ನಾವು ಬ್ಲಡ್ ಟೆಸ್ಟ್ ಮಾಡಿದಾಗ ಗೊತ್ತಾಗತ್ತೆ. ಅದೇನಾದ್ರು ಕೆಮಿಕಲ್ ರಿಲೀಸ್ ಆಗಿದ್ರೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಅಥವಾ ಆಲ್ರೆಡಿ ಶುರು ಆಗಿದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಇದು ಇ ಸಿ ಜಿ ತುಂಬ ಮೇಜರ್ ಚೇಂಜಸ್ ಇಲ್ಲ, ಬಟ್ ನಮಗೆ ಡೌಟ್ ಇದೆ, ಲಕ್ಷಣಗಳೆಲ್ಲ ಜಾಸ್ತಿ ಆಗ್ತಿದೆ ಅಂದ ಪಕ್ಷದಲ್ಲಿ ಈ ಟ್ರೋಪೋನಿನ್ ಅನ್ನುವಂಥ ಟೆಸ್ಟು ಇ ಸಿ ಜಿ ಜೊತೆಗೆ ಇದನ್ನು ಮಾಡಿದರೆ ನಮಗೆ ಕಂಡುಹಿಡಿಯೋದ್ರಲ್ಲಿ ಹೆಲ್ಪ್ ಆಗತ್ತೆ. ಸೊ ಹೆಚ್ಚಿನವರು ಈಗ ನೀವು ಕೇಳಿರ್ತೀರಾ, ಇ ಸಿ ಜಿ ಮಾಡಿಸಿದ್ರಂತೆ, ನಾರ್ಮಲ್ ಇತ್ತಂತೆ, ಮತ್ತೆ ಒಂದಿನ ಬಿಟ್ಟು ತೀರ್ಕೊಂಡ್ರಂತೆ, ಅಥವಾ ಒಂದಿನ ಒಂದು ಗಂಟೆ ಎರಡು ಗಂಟೆ ಬಿಟ್ಟು ತೀರ್ಕೊಂಡ್ರಂತೆ. ಈ ಥರ ಸನ್ನಿವೇಶಗಳು ನೀವು ನೀವು ಕೇಳಿರ್ಬೋದು. ಸೊ ಏನು ಯಾಕೆ ಈ ಥರ ಆಗತ್ತೆ ಅಂದರೆ, ತುಂಬ early changes. So heart attack ಸ್ಟಾರ್ಟಿಂಗಲ್ಲಿ ಹೆಚ್ಚಿನವರಿಗೆ ಇ ಸಿ ಜಿ ನಾರ್ಮಲೇ ಬರುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ನಮ್ಮ ಆಸ್ಪತ್ರೆಯಲ್ಲಿ ಅಂದರೆ, ಈ ಥರದ್ದು ಏನಾದ್ರು ಲಕ್ಷಣಗಳು, ಎದೆ ನೋವು ಅಥವಾ ಏನೇನು ಹೇಳಿದ್ದೀನಿ ಹೃದಯಾಘಾತದ ಲಕ್ಷಣಗಳು ಇಟ್ಕೊಂಡು ಬಂದರೆ, ಒಂದು ಫಸ್ಟ್ ಇ ಸಿ ಜಿ ಮಾಡಿ ಮೂರು ಗಂಟೆ ಬಿಟ್ಟು ಮತ್ತೆ ರಿಪೀಟ್ ಇ ಸಿ ಜಿ ಅಂತ ಮಾಡ್ತೀವಿ. ಆಮೇಲೂ ನಾರ್ಮಲ್ ಇದ್ದರೆ ಓಕೆ, ಹೃದಯದ್ದು ತೊಂದರೆ ಒಂದು ನೈಂಟಿ ಪರ್ಸೆಂಟ್ ರೂಲ್ ಔಟ್ ಆಗುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಯಾಕೆ ಜಾಸ್ತಿ ಆಗಿದೆ ಅಥವಾ ಇದನ್ನ ತಡೆಗಟ್ಟೋದು ಹೇಗೆ ಅಂತ ಇವಾಗ ಹೇಳಕ್ ಇಷ್ಟಪಡ್ತೀನಿ. ಸೊ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಹೆಚ್ಚಿನವರಲ್ಲಿ ಏನಾದ್ರು ಬ್ಯಾಕ್ಗ್ರೌಂಡ್ ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇರುತ್ತೆ. ಒಂದ ಶುಗರ್, ಡಯಾಬಿಟಿಸ್ ಇರ್ಬೋದು, ಬಿ ಪಿ ಕಾಯಿಲೆ ಇರ್ಬೋದು, ರಕ್ತದೊತ್ತಡ ಇರ್ಬೋದು, ಅಥವಾ ಡಿಸ್ಲಿಪಿಡಿಮಿಯಾ ಅಂತೀವಿ, ಕೊಲೆಸ್ಟ್ರಾಲ್ ಕಾಯಿಲೆ ಇರ್ಬೋದು, ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು, ಜೆನೆಟಿಕ್ ಅಂತ ಹೇಳ್ತೀವಿ, ತಂದೆ ಅಥವಾ ತಾಯಿಗಿರತ್ತೆ, ಅಕ್ಕ ತಂಗಿ ಅಣ್ಣ ತಮ್ಮ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಅಂಥ ಫ್ಯಾಮಿಲಿ ಹಿಸ್ಟ್ರಿ ಅಥವಾ ಅಂಥ ಪೇಷಂಟ್ಸ್ ಏನು ಮಾಡಬೇಕು ಅಂದರೆ, ಈ ಆರು ತಿಂಗಳು ವರ್ಷಕ್ಕೊಂದ್ಸರಿ ರುಟೀನ್ ಜನರಲ್ ಹೆಲ್ತ್ ಚೆಕಪ್ ಮಾಡಿಸ್ಕೊಂಡ್ರೆ, ಈ ಎಲ್ಲ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಹೃದಯಾಘಾತ ಆಗುವುದನ್ನು ತಡೆಗಟ್ಬೋದು. ಹಾರ್ಟ್ ಅಟ್ಯಾಕಿಗೆ ಜೀವನ ಶೈಲಿ ಹೇಗೆ ಮ್ಯಾಟರ್ ಆಗುತ್ತೆ ನಿಮಗೆಲ್ಲ ಗೊತ್ತೇ ಇದೆ. ಹೃದಯಾಘಾತಕ್ಕೆ ಒಂದು ಸ್ಮೋಕಿಂಗು, ಡ್ರಿಂಕ್ಸು ಅಥವಾ ಡ್ರಗ್ಸು ಅಥವಾ ನಮ್ಮದು ಸೆಡೆಂಟ್ರಿ ಜಿ ಲೈಫ್ ಸ್ಟೈಲ್, ಅಂದರೆ ಹೆಚ್ಚಿನ ಎಂಟು ಗಂಟೆಗಿಂತ ಜಾಸ್ತಿ ಕೂತ್ಕೊಂಡೇ ಕೆಲಸ ಮಾಡ್ತೀವಿ. ಸೊ ಆ ಥರ ಜೀವನ ಶೈಲಿ ಇದ್ದಲ್ಲಿ ಹೃದಯಾಘಾತ ಆಗೋ ಚಾನ್ಸಸ್ ಜಾಸ್ತಿ. ಅದ್ರ ಜೊತೆಗೆ ನಮ್ಮ ಕೆಲಸದ ಸಮಯ ಅಥವಾ ನಿದ್ದೆಗೆಟ್ಟು ಕೆಲಸ ಮಾಡೋದು, ಶಿಫ್ಟ್ ಟೈಮ್ ಬಿಟ್ಟು ಊಟ ಮಾಡದೇ ಇರೋದು. ಬೆಳಗ್ಗೆ ಹೆಚ್ಚಿನವ್ರು ಏನು ಮಾಡ್ತಾರೆ, ನೈಟ್ ಶಿಫ್ಟ್ ಇದ್ದಾಗ ರಾತ್ರಿ ಊಟ ಮಾಡಿ ಮತ್ತು ಬೆಳಗ್ಗೆ ತಿಂಡಿನೂ ಮಾಡದೆ ಹತ್ತು ಹನ್ನೊಂದು ಗಂಟೆಗೆ ಡೈರೆಕ್ಟ್ ಊಟ ಮಾಡಿ ಮತ್ತೆ ನೈಟ್ ಊಟ ಮಾಡೋದು, ದಿನಕ್ಕೆ ಎರಡೇ ಸರಿ ಊಟ ಮಾಡೋದು, ಈ ಥರ ಎಲ್ಲ ಸ್ಟ್ರೆಸ್ಫುಲ್ ಜೀವನ ಶೈಲಿಯಿಂದನೂ ಹೃದಯಾಘಾತ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ಆಹಾರ ಪದ್ಧತಿ, ಹೆಚ್ಚಿನವ್ರು ಏನು ಮಾಡ್ತಾರೆ, ಫಾಸ್ಟ್ ಫುಡ್ಡು, ಹೊರಗೊಬ್ಬರೇ ಇರ್ತಾರೆ, ಮನೇಲಿ ಮಾಡ್ಕೊಳಕ್ಕಾಗಲ್ಲ ಅಥವಾ ಮನೆಯಿಂದ ದೂರ ಇರ್ತಾರೆ, ಪಿ ಜಿ ಫುಡ್ ಸರಿ ಇರಲ್ಲ. ಸೊ ಅವಾಗ ಏನು ಮಾಡ್ತಾರೆ, ಫಾಸ್ಟ್ ಫುಡ್ಡು ಅಥವಾ junk food, processed food, so ಈ ಥರದೆಲ್ಲ ಯೂಸ್ ಮಾಡಿದಾಗ ಅದರಲ್ಲಿ ಬಳಕೆ ಆಗುವಂಥ ಎಣ್ಣೆ ಪದೇ ಪದೇ ಫ್ರೈ ಮಾಡಿರ್ತಾರೆ. ಸೊ ಡೀಪ್ ಫ್ರೈ ಮಾಡಿರುವಂಥ ಎಣ್ಣೆ ಅದು ಒಂದು ಸರಿಗಿಂತ ಜಾಸ್ತಿ ಉಪಯೋಗಿಸ್ಬಾರ್ದು. ಸೊ ಆ ಥರ ಎಣ್ಣೆ ಉಪಯೋಗಿಸಿ ಮಾಡುವಂಥ ಆಹಾರದಿಂದನೂ ಹೃದಯಾಘಾತ ಆಗೋ ಚಾನ್ಸಸ್ ಇರುತ್ತೆ. ಆವಾಗಲೇ ಹೇಳಿದೆ ನಾನು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ. ಸೊ ಯಾರು ಇತ್ತೀಚಿನ ದಿನಗಳಲ್ಲಿ ಕೆಲಸ ಇಲ್ಲದೆ ಸುಮ್ಮನೆ ಕೂರೋದು ಅಂತ ಇಲ್ಲ. ಹೆಚ್ಚಿನವರು ಎಲ್ಲರೂ ಬ್ಯುಸಿ ಲೈಫೇ, ಎಂಟು ಎಂಟು ಗಂಟೆ ಕೆಲಸ, ಹತ್ತು ಗಂಟೆ ಕೆಲಸ. ಸೊ ಹೆಚ್ಚಿನವ್ರು ಆಫೀಸ್ ವರ್ಕ್ ಇರೋರಲ್ಲಿ ಏನಾಗುತ್ತೆ ಅಂದರೆ ಎಂಟರಿಂದ ಹತ್ತು ಗಂಟೆ ಒಂದೇ ಕಡೆ ಚೇರಲ್ಲೇ ಕುತ್ಕೊಂಡು ಕೆಲಸ ಮಾಡೋದು. ಸೊ ಏನು ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನುವಂಥದ್ದೇ ಇರಲ್ಲ. ಯಂಗ್ಸ್ಟರ್ಸ್ ಅಥವಾ ಯುವ ಜನತೆಯಲ್ಲಿ ಈ ಹಾರ್ಟ್ ಅಟ್ಯಾಕ್ ಆಗೋ ಇನ್ನೊಂದು ಕಾರಣನೂ ಅದೇ, ವಾಕಿಂಗ್ ಇರಲ್ಲ, ಎಕ್ಸಸೈಸ್ ಇರಲ್ಲ. ಸೊ ಏನು ರೆಕಮೆಂಡೇಶನ್ ಅಂದರೆ ದಿನಕ್ಕೆ ಮೂವತ್ತು ನಿಮಿಷನಾರು ವಾರದಲ್ಲಿ ಅಟ್ಲೀಸ್ಟ್ ಐದು ದಿನ ಫಿಸಿಕಲ್ ಆ್ಯಕ್ಟಿವಿಟಿ, ಒಂದು ಎಕ್ಸಸೈಸ್ ಇಲ್ಲ ಬ್ರಿಸ್ಕ್ ವಾಕ್ ಬೆಳಗ್ಗೆ ಅಥವಾ ಸಂಜೆ. ಹೆಚ್ಚಿನವ್ರು ಏನು ಅಂದ್ಕೊಳ್ತಾರೆ, ವಾಕ್ ಅಂದರೆ ಬೆಳಗ್ಗೆನೇ ಮಾಡಬೇಕು, ಎಕ್ಸಸೈಸ್ ಅಂದರೆ ಬೆಳಗ್ಗೆನೇ ಮಾಡಬೇಕು, ಬೆಳಗ್ಗೆ ಏಳೋಕ್ಕಾಗಲ್ಲ ಅಂದರೆ ಆ ದಿನ ಮತ್ತೆ ಸ್ಕಿಪ್ ಮಾಡೋದು. ಬೆಳಗ್ಗೆ ಅಥವಾ ಸಂಜೆ ನಿಮ್ಮ ಕನ್ವೀನಿಯೆಂಟ್ ಟೈಮಲ್ಲಿ ಮಾಡೋದು ಉತ್ತಮ. ಊಟ ಆದ ತಕ್ಷಣ, ತಿಂಡಿ ಆದ ತಕ್ಷಣ ಫುಲ್ ಸ್ಟಮಕ್ಕಲ್ಲಿ ಮಾಡೋಕ್ಕೆ ಹೋಗಬೇಡಿ ಅಷ್ಟೆ. ನಾನು ಆವಾಗಲೇ ಹೇಳಿದ ಹಾಗೆ ಇ ಸಿ ಜಿ ಅಥವಾ ಟ್ರೋಪೋನಿನ್ ಟೆಸ್ಟ್ ಏನು ಹೇಳಿದೆ, ಅದು ಹೃದಯಾಘಾತ ಆದ್ರ ಮೇಲೆ ಕಂಡುಹಿಡಿಯೋಕ್ಕೆ ಇರುವಂಥ ಟೆಸ್ಟ್ ವಿಧಾನಗಳು. ಹೃದಯಾಘಾತ ಆಗೋ ಮೊದಲೇ ಕಂಡುಹಿಡಿಯೋದು ಹೇಗೆ? ಹೆಚ್ಚಿನವರಲ್ಲಿ ರಿಸ್ಕ್ ಫ್ಯಾಕ್ಟರ್ ಅಂತ ಏನು ಹೇಳಿದೆ, ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ ಅಥವಾ ಶುಗರ್ ಇರುತ್ತೆ, ಬಿ ಪಿ ಇರುತ್ತೆ, ಅಥವಾ ಲಕ್ಷಣಗಳು ಏನಂದರೆ ನಡೀತಾ ಕೆಲಸ ಮಾಡ್ತಾ ಲೈಟಾಗಿ ಎದೆ ನೋವು ಬರೋದು, ಆಯಾಸ ಅಂತ ಅನ್ಸೋದು. ಅಂಥವ್ರಲ್ಲಿ ಏನು ಮಾಡ್ತೀವಿ ಅಂದರೆ ಸಿ ಟಿ ಆ್ಯಂಜಿಯೋ ಅಂತ ಮಾಡ್ತೀವಿ. ಅದು ಅದರಲ್ಲಿ ಏನು ಗೊತ್ತಾಗತ್ತೆ ಅಂದರೆ ಆಲ್ರೆಡಿ ಬ್ಲಾಕ್ ಇದ್ದರೆ, ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಬ್ಲಾಕ್ ಇದ್ದರೆ, ಸಿಕ್ಸ್ಟಿ ಪರ್ಸೆಂಟ್ ಅಥವಾ ಏಯ್ಟಿ ಪರ್ಸೆಂಟ್ ಬ್ಲಾಕ್ ಇದ್ದರೆ ಆ ಟೆಸ್ಟಲ್ಲಿ ಗೊತ್ತಾಗತ್ತೆ. ಅಂಥವರಿಗೆ ಹಾರ್ಟ್ ಅಟ್ಯಾಕ್ ಆಗೋ ಮೊದಲೇ ಕಾರ್ಡಿಯಾಲಜಿಸ್ಟ್ ನೋಡಿ ಸ್ಟೆಂಟಿಂಗ್ ಬೇಕಾ ಏನು ಅಂತ ಡಿಸೈಡ್ ಮಾಡ್ತಾರೆ, ಅಥವಾ ರಕ್ತ ತೆಳುವಾಗುವಂಥ ಆ್ಯಂಟಿಪ್ಲೇಟ್ಲೆಟ್ ಅನ್ನುವಂಥದ್ದು ಶುರು ಮಾಡ್ತೀವಿ. ಇದು ಹೃದಯಾಘಾತನ ತಡೆಗಟ್ಟುವ ಒಂದು ಮುಖ್ಯ ವಿಧಾನ ಆಗಿರುತ್ತೆ. ನಾನು ಆವಾಗಲೇ ಹೇಳಿದ ಹಾಗೆ ಯುವ ಜನತೆ ಅಥವಾ ಯಂಗ್ಸ್ಟರ್ಸಲ್ಲಿ ಏನು ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಜಾಸ್ತಿ ಆಗಿದೆ. ಹೆಚ್ಚಿನ ಕಾರಣ ಒಂದು ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ, ಜೊತೆಗೆ ಫ್ಯಾಮಿಲಿ ಹಿಸ್ಟ್ರಿ, ರಿಸ್ಕ್ ಫ್ಯಾಕ್ಟರ್ ಎಲ್ಲ ಇದ್ದೇ ಇರುತ್ತೆ. ಬಟ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಎಲ್ಲರದ್ದು ಸ್ಟ್ರೆಸ್ಫುಲ್ ಜೀವನ ಶೈಲಿನೇ, ಕೆಲಸ ಮಾಡಬೇಕು, ದುಡಿಬೇಕು, ಸೆಟಲ್ ಆಗಬೇಕು. ಬಟ್ ಈ ಭರಾಟೆಯಲ್ಲಿ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ, ನೀವು ಕಾಪಾಡ್ಕೊಳ್ಳಿ. ಏನು ಹೃದಯಾಘಾತದ ಲಕ್ಷಣಗಳು ಹೇಳಿದೆ ಆವಾಗಲೇ, ನೆಗ್ಲೆಕ್ಟ್ ಮಾಡಬೇಡಿ. ಇಯರ್ಲಿ ಒನ್ಸ್ ಅಥವಾ ಆರು ತಿಂಗಳಿಗೆ ಒಂದ್ಸರಿ ನಿಮಗೆ ರಿಸ್ಕ್ ಫ್ಯಾಕ್ಟರ್ ಇದೆ, ಫ್ಯಾಮಿಲಿ ರಿಸ್ಕ್ ಫ್ಯಾಕ್ಟರ್ ಇದೆ ಅಂತ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ, ರುಟೀನ್ ಅಥವಾ ಜನರಲ್ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.